ತಾಲೂಕು ಆಡಳಿತ ಮತ್ತು ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮವನ್ನು ನಗರದ ಗುರುಭವನದಲ್ಲಿ ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ನಗರಸಭಾ ಅಧ್ಯಕ್ಷ ಕವಿತಾ ಮಾರುತಿ ಬೇಡರ್ ಮಾತನಾಡಿ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಿ ಎಂದು ಹೇಳಿದ್ದರಿಂದ ಇಡೀ ದೇಶಾದ್ಯಂತ ಸೆಪ್ಟೆಂಬರ್ 5ನೇ ತಾರೀಕಿನಂದು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಿಕೊಂಡು ಬರುತ್ತಿದ್ದೇವೆ ಎಂದು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಡಿ ದುರ್ಗಪ್ಪ ಮಾತನಾಡಿ, ಕಾರ್ಯಕ್ರಮ ಸ್ವಾಗತ ಭಾಷಣವನ್ನು ನೆರವೇರಿಸಿ ಮಾತನಾಡಿ, ಶಿಕ್ಷಕ ಶಿಕ್ಷಕಿಯರು ಮಕ್ಕಳನ್ನು ತಿದ್ದಿದ್ದರಿಂದ ಉತ್ತಮವಾದ ಮಟ್ಟಕ್ಕೆ ಬೆಳೆಯಲು ಸಾಧ್ಯ ಎಂದು ಹೇಳಿದರು. ತದನಂತರದಲ್ಲಿ ನಿವೃತ್ತಿ ಹೊಂದಿದ ಶಿಕ್ಷಕ ಶಿಕ್ಷಕಿಯರಿಗೆ ಅಭಿನಂದನಾ ಪತ್ರವನ್ನು ವಿತರಿಸಿ ಗೌರವ ಸಮರ್ಪಕವಾಗಿ ಅಭಿನಂದನೆಯನ್ನು ಕ್ಷೇತ್ರ ಶಿಕ್ಷಣ ಇಲಾಖೆಯಿಂದ. ಈ ಸಮಯದಲ್ಲಿ ಮುಖ್ಯ ಶಿಕ್ಷಕ ಬೀರಪ್ಪ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಕುಬೇಂದ್ರಪ್ಪ, ಸಹಾಯಕ ನಿರ್ದೇಶಕರು ಅಕ್ಷರದಾಸೋಹ ವೀರೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಚ್ ಚಂದ್ರಪ್ಪ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ವಿಜಯ್ ಮಹಾಂತೇಶ್, ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಈಶಪ್ಪ ಬೂದಿಹಾಳ, ನಿಕಟಪೂರ್ವ ಅಧ್ಯಕ್ಷರು ಸರ್ಕಾರಿ ನೌಕರ ಸಂಘ ಎಕೆ ಭೂಮೇಶ, ಗೌರವಾಧ್ಯಕ್ಷ ಸರ್ಕಾರಿ ನೌಕರ ಸಂಘ ಉಮಣ್ಣ, ಉರ್ದು ಶಿಕ್ಷಕರ ಸಂಘದ ಅಧ್ಯಕ್ಷ ಅಶ್ಫಕ್ ಅಹಮದ್ ಹಾಗೂ ಶಿಕ್ಷಕರುಗಳಾದ ಬಿಬಿ ರೇವಣ್ಣ ನಾಯಕ್, ಮಂಜುನಾಥ್, ನಾಗರಾಜ್, ವಿಬಿ ಕೊಟ್ರೇಶ್, ಮಂಜುನಾಥ್ ಗೌಡ, ಹೊನಕೆರಪ್ಪ, ರಾಜಶೇಖರ್, ರಿಯಾಜ್ ಅಹಮದ್ ಇನ್ನುಳಿದಂತೆ ಶಿಕ್ಷಕ ವೃಂದದವರು ಇದ್ದರು. ವರದಿ ಯಮನೂರ್, SMART NEWS Kannada, ಹರಿಹರ.
ಉಪಸ್ಥಿತರಿರುವ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರಿಗೂ ಅಭಿನಂದನೆಗಳನ್ನ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಸೆಪ್ಟೆಂಬರ್ 5, 1888 ದಿನ ಅವರ ಜನ್ಮದಿನವನ್ನ ನಾವೇನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಹೆಮ್ಮೆ ಪಡುವಂತ ವಿಷಯ. ಶಿಕ್ಷಕರು ಅಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಆಚರಿಸಲಿಕ್ಕೆ ಎಲ್ಲರೂ ಭಾಗ್ಯವಂತರು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಂತರ ಅದೇ ರೀತಿ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಇಲ್ಲ ಅಂದಿದ್ರೆ ಇವತ್ತು ನಾವು ಈ ಸಮಾಜದಲ್ಲಿ ಎಲ್ಲ ಕಡೆ ಗುರುತಿಸ್ಕೊಳ್ಳೋಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಅದೇ ರೀತಿ ಬೆಳಗಿನ ಒಂದು ಕಾರ್ಯವನ್ನ ಏನು ನಮ್ಮ ಅಧಿಕಾರಿಗಳು ಮತ್ತೆ ಶಿಕ್ಷಕ ವೃಂದದವರು ಹರಿಹರೇಶ್ವರ ದೇವಸ್ಥಾನದಿಂದ ಗುರುಭವನದವರೆಗೂ ಬಹಳ ಒಂದು ನೀಟ್ನೆಸ್ ಆಗಿ ಕ್ರಮಬದ್ಧವಾಗಿ ಆಚರಿಸಿ ಈ ಒಂದು ದಿನಾಚರಣೆಯನ್ನ ಆಚರಿಸಿದ್ದಾರೆ. ಅದೇ ರೀತಿ ಇಲ್ಲಿ ಸನ್ಮಾನ ಮಾಡುತ್ತಿರ್ತಕ್ಕಂಥ ಎಲ್ಲ ನಿವೃತ್ತಿ ಶಿಕ್ಷಕರಿಗೆ ಮತ್ತು ಇಲ್ಲಿ ಬಂದಿರತಕ್ಕಂತಹ ಈಗ ಕೆಲಸವನ್ನು ನಿರ್ವಹಿಸುವಂತಹ ಶಿಕ್ಷಕರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕಂದ್ರೆ ಇವರು ಮಾಡುವಂತಹ ಒಂದು ಕೆಲಸ ಶ್ಲಾಘನೀಯವಾದದ್ದು. ಅದೇ ರೀತಿಯಾಗಿ ನಮಗೆ ಕಾಲಾವಧಿ ಕಡಿಮೆ ಇರುವುದರಿಂದ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಈ ಒಂದು ಶಿಕ್ಷಕ ವೃತ್ತಿಯನ್ನ ಅನುಭವಿಸಿ ಈ ಒಂದು ಸ್ಟೇಜ್ ಅನ್ನ ಅಲಂಕರಿಸಿದ್ದೀನಿ ಸ್ವಲ್ಪ ಅವಧಿಗಳ ನಂತರ. ಆದರೆ ಈ ಒಂದು ಭಾಗ್ಯ ಇಲ್ಲಿ ಈ ವೇದಿಕೆಯಲ್ಲಿ ಸಿಗುತ್ತೆ ಅಂತ ನಾನು ಕನ್ಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನನಗೆ ಖುಷಿ ಆಗ್ತಾ ಇದೆ. ಬೆಳಗ್ಗೆಯಿಂದ ಉಪವಾಸ ಇದ್ದು ಈ ಶಿಕ್ಷಕರ ಒಂದು ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀನಿ. ನನಗೆ ಹೆಮ್ಮೆ ಆಗ್ತಾ ಇದೆ. ಆ ಹರಿಹರೇಶ್ವರನೇ ಇಲ್ಲಿ ನನ್ನ ನಿಮ್ಮ ಒಂದು ದಿನಾಚರಣೆಯನ್ನ ಮಾಡಲಿಕ್ಕೆ ಕಳಿಸಿದ್ದಾನೆ ಅಂತ ಅನ್ಕೊಳ್ತಾ, ಅದೇ ರೀತಿ ಶಿಕ್ಷಕ ವೃಂದಕ್ಕೆ ಒಂದು ನನ್ನ ಒಂದು ಅನಿಸಿಕೆ ಏನಪ್ಪಾ ಅಂದ್ರೆ, ಹಿಂದುಳಿದಿರ್ತಕ್ಕಂತಹ ಮಕ್ಕಳು, ಯಾವ್ಯಾವ ಭಾಗದಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು, ಆ ಶಿಕ್ಷಣವನ್ನ ಪಡೆಯಲಾರದೆ ಹೋಗಿರ್ತಕ್ಕಂಥ ಮಕ್ಕಳ ಒಂದು ಅಭಿವೃದ್ಧಿಗೆ ನಾನಿವತ್ತು ಸಪೋರ್ಟ್ ಮಾಡ್ತಾ ಇದ್ದೀನಿ. ಆದ್ರೆ ಆ ಅಧಿಕಾರಿಗಳ ಜೊತೆ ಮಾತಾಡಿ ನೀವು ಕೂಡ ಒಂದು ಆ ಮಕ್ಕಳನ್ನ ಮುಂದೆ ತರುವಂತಹ ಒಂದು ಕಾರ್ಯವನ್ನ ನಾವು ಮಾಡೋಣ. ನನಗಿವತ್ತು ಈ ಸ್ಥಾನ ಸಿಕ್ಕಿದೆ ಅಂದ್ರೆ ನಾನು ಲಾಸ್ಟ್ ಬೆಂಚ್, ಅದಕ್ಕೋಸ್ಕರ ಇವತ್ತು ಈ ಸ್ಥಾನವನ್ನು ಅಲಂಕರಿಸಿದ್ದೇನೆ ಅಂದ್ರೆ ಆ ಶಿಕ್ಷಕರ ಒಂದು ನನಗೆ ಕೊಟ್ಟಂತಹ ಕಾಣಿಕೆ ಇದು. ಶಿಕ್ಷಕರು ಅಂದ್ರೆ ಸುಲಭ ಅಲ್ಲ. ಅದೇ ರೀತಿಯಾಗಿ ನೀವು ಅದೇನು ಮಾಹಿತಿಗಳು, ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳ ಒಂದು ಮಾಹಿತಿಗಳನ್ನ ಆದಷ್ಟು ನೀವು ಒಂದು ಸ್ವಲ್ಪ ಸಾಧನೆಯನ್ನ ಮಾಡಿ ಆ ಮಕ್ಕಳಿಗೆ ಒಂದು ಅಭಿವೃದ್ಧಿಯನ್ನ ಮತ್ತು ಶಿಕ್ಷಣವನ್ನ ಒದಗಿಸಿಕೊಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತಾ
ಜ್ಞಾನಿಯಾದ ಇವರ ಜನ್ಮದಿನವನ್ನು ರಾಜ್ಯ ಸರ್ಕಾರವು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಿಕೊಂಡು ಬರುತ್ತಿದೆ. ದಿನಾಂಕ 5/9/2024ರಂದು ಹರಿಹರದ ಗುರುಭವನದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ಧನ್ಯವಾದಗಳು. ಪೂರ್ವಭಾವಿಯಾಗಿ ನಿಗದಿಯಾದ ಕಾರ್ಯಕ್ರಮದ ಒತ್ತಡದಿಂದಾಗಿ ಸದರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇದಕ್ಕಾಗಿ ಕ್ಷಮೆ ಇರಲಿ. ಸಮಸ್ತ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಕಾರ್ಯಕ್ರಮ ಯಶಸ್ವಿಯಾಗಲಿ, ಯಶಸ್ವಿಯಾಗಿ ಜರುಗಲೆಂದು ಆಶಿಸುತ್ತೇನೆ. ವಂದನೆಗಳೊಂದಿಗೆ ಇಂತಿ ವಿಶ್ವಾಸಿ ಸನ್ಮಾನ್ಯ ಶ್ರೀ ಎಚ್.ಎಸ್. ಶಿವಶಂಕರ್ ಸಾಹೇಬರು, ಮಾಜಿ ಶಾಸಕರು, ಹರಿಹರ ಕ್ಷೇತ್ರ. ಇವರು ಈ ಸಂದೇಶವನ್ನು ಎಲ್ಲ ಶಿಕ್ಷಕರ ಬಳಗಕ್ಕೆ ನೀಡಿದ್ದಾರೆ. ಅವರಿಗೆ ನಮ್ಮ ಸಮಸ್ತ ಶಿಕ್ಷಕರ ವೃಂದದ ಪರವಾಗಿ ಮತ್ತು ಇಲಾಖೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ನುಡಿಗೆ ವಿರಾಮ ನೀಡುತ್ತೇನೆ. ಜೈ.
ಸಾಕ್ಷಿಯಾಗಿದೆ. ಅದಕ್ಕೆ ಈಗ ತಾನೇ ಅನೇಕರು ಮಾತಾಡ್ತಾ ಸಂದರ್ಭದಲ್ಲಿ ಪ್ರಾಸ್ತಾವಿಕ ಮಾತಾಡುವಂಥ ಸಂದರ್ಭದೊಳಗೆ ಶಿಕ್ಷಣಾಧಿಕಾರಿಗಳು ಹೇಳ್ತಾ ಇದ್ರು, ನಮ್ಮ ಈ ಭಾಗದೊಳಗೆ ಅನೇಕ ಶಿಕ್ಷಕರು ಅರುಣ್ ಮೊದಲಾದಂಥವರು ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥದ್ದು ಕೂಡ ನಮಗೆ ಹೆಮ್ಮೆಯ ಸಂಗತಿ. ಅವರೊಬ್ಬರೇ ಅಲ್ಲ, ಹಾಗೆ ಅನೇಕರು ಕೂಡ ಇವತ್ತು ಸೇವೆಯನ್ನು ಮಾಡ್ತಾ ಎಲೆಮರೆ ಕಾಯಿಯಂತೆ ಕೆಲಸವನ್ನು ಮಾಡುವಂಥ ಅನೇಕರು ಈ ಭಾಗದಲ್ಲಿದ್ದಾರೆ ಎನ್ನುವಂಥದ್ದು ಕೂಡ ನಮಗೆ ಅಭಿಮಾನದ ಸಂಗತಿ ಆಗಬೇಕು ಅನ್ನೋದನ್ನು ಕೂಡ ಇಲ್ಲಿ ಗಮನಿಸಬೇಕಾಗಿದೆ. ಈ ಕಾರಣದಿಂದ ಇಂಥದೊಂದು ಸಂದರ್ಭಕ್ಕಾಗಿ ನಾವೆಲ್ಲ ಇವತ್ತು ಭಾಗಿಯಾಗಿದ್ದೀವಿ. ಆದರೆ ನಾನು ಎರಡು ಮಾತುಗಳಲ್ಲಿ ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು, ಶಿಕ್ಷಕರ ವೃತ್ತಿ ಅನ್ನುವಂಥದ್ದು ಹೇಗಿರಬೇಕು ಅನ್ನುವಂಥದ್ದು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಶಿಕ್ಷಣದ ವ್ಯವಸ್ಥೆ ಇವತ್ತು ಏನಾಗ್ತಿದೆ ಎನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಮುಂದಿಟ್ಕೋಬೇಕಾಗಿದೆ. ಇವೆರಡನ್ನು ಇವತ್ತು ಆತ್ಮಾವಲೋಕನ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬಹುಶಃ ನಾಳೆ ನಮ್ಮ ಶಿಕ್ಷಣದ ಭವಿಷ್ಯ ಏನಾಗ್ಬೋದು ಅನ್ನುವಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನದ ಆಚರಣೆಯ ನೆಪದಲ್ಲಿ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ, ನಿಜ. ಆದರೆ ಸರ್ವಪಲ್ಲಿಯವರ ಹೆಸರನ್ನೇ ಯಾಕೆ ಇಟ್ಕೋಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ. ಅವರು ಮೊದಲು ಶಿಕ್ಷಕರಾಗಿ, ರಾಷ್ಟ್ರಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಮಾಡಿರುವಂಥದ್ದು ನಮಗೆ ಗೊತ್ತಿರುವಂಥದ್ದೇ. ಆದರೆ ಅವರು ರಾಷ್ಟ್ರಾಧ್ಯಕ್ಷ ಆಗುವಂಥ ಸಂದರ್ಭದಲ್ಲಿ ಅವರನ್ನು ಅನೇಕರು ಹೋಗಿ ಸ್ನೇಹಿತರು, ವಿದ್ಯಾರ್ಥಿಗಳು ಅವರನ್ನು ಕೇಳ್ತಾರೆ, ನಿಮ್ಮ ಜನ್ಮದಿನವನ್ನು ನಾವು ಆಚರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ರಾಧಾಕೃಷ್ಣರು ಒಂದೇ ಒಂದು ಮಾತು ಹೇಳ್ತಾರೆ, ಬೇಡ, ನನ್ನ ಜನ್ಮದಿನದ ಬದಲಾಗಿ ಇವತ್ತು ನೀವು ಶಿಕ್ಷಕರ ದಿನವನ್ನು ಆಚರಿಸಿ ಅನ್ನುವಂಥ ಮಾತನ್ನು ಹೇಳ್ತಾರೆ.